ಚೆಲುವಣ್ಣ ಅವ್ರಿಗೆ ಒಂದು ಮಾತು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾನು ಅಷ್ಟು ಸೀರಿಯಸ್ ಆಗಿ ತಗೊಂಡಿಲ್ಲ, ಸೊ ಸೀರಿಯಸ್ ಆನ್ಸರು ಕೊಡೋಕ್ಕೆ ಹೋಗಲ್ಲ. ನಾಟಿ ಅನ್ನೋದು ನಮ್ಮ ಮನೇಲಿ ಅಡುಗೆಯಲ್ಲಿ ಇಟ್ಕೋಬೇಕು. ಪಾರ್ಲಿಮೆಂಟ್ ಇದು ತಮಾಷೆ ಅಲ್ಲ. ಪಾರ್ಲಿಮೆಂಟ್ ಹೋಗೋಕ್ಕೆ ನಮ್ಗೆ ಒಂದಷ್ಟು ಒಂದು ಕ್ವಾಲಿಫಿಕೇಷನ್ ಇರಬೇಕು, ಒಂದು ತಿಳುವಳಿಕೆ ಇರಬೇಕು, ಒಂದು ನಾಲೆಡ್ಜ್ ಇರಬೇಕು. ಅಲ್ಲಿ ನಿಂತ್ಕೊಂಡು ನಮ್ಮ ಜಿಲ್ಲೆಯ ಒಂದು ಸಮಸ್ಯೆ ಬಗ್ಗೆ, ನಮ್ಮ ರಾಜ್ಯದ ಸಮಸ್ಯೆಗಳ ಬಗ್ಗೆ, ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲ, ನಮ್ಮ ಮಣ್ಣು, ನಮ್ಮ ರಾಷ್ಟ್ರದ ಬಗ್ಗೆ ಧ್ವನಿ ಎತ್ತುವಂಥ ಒಂದು ಒಂದು ಕನಿಷ್ಠ ಒಂದು ಒಂದು ಕ್ವಾಲಿಫಿಕೇಷನ್ ಇರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾಟಿ ಅನ್ನೋದು ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ, ಬಟ್ ಖಂಡಿತ ಪಾರ್ಲಿಮೆಂಟ್ಗೆ ಅದು ಅನ್ವಯ ಆಗೋದಿಲ್ಲ ಅಂತ ನನ್ನ ಅನಿಸಿಕೆ.
ಈ ಬಾರಿಯ ಚುನಾವಣೆ ಸ್ವಾಭಿಮಾನ ಚುನಾವಣೆ, ಸ್ಥಳೀಯರವಾಗಿರುವಂಥವ್ರಿಗೆ ನಾವು ಟಿಕೆಟ್ ಕೊಡ್ತಿದೀವಿ, ಸ್ಥಳೀಯರೇ ಕೈ ಹಿಡಿತಾರೆ ಅನ್ನೋಂಥದ್ದು ಹೇಳ್ತಿದ್ದಾರೆ.
ಅಲ್ಲ, ಅವ್ರ ಪಕ್ಷ, ಅವ್ರ ತೀರ್ಮಾನ, ಅವ್ರು ಯಾರಿಗೆ ಕೊಟ್ಟರೋ, ಯಾರಿಗೆ ಕೊಡ್ತಾರೆ, ಯಾರು ಗೆಲ್ಸ್ ಅದೊಂದು ಅವ್ರಿಗೆ ಬಿಟ್ಟ ವಿಚಾರ. ಬಟ್ ಯಾರು ಗೆಲ್ತಾರೆ ಅಂತ ಯಾರು ಹೇಳೋಕ್ಕಾಗಲ್ಲ, ಅದು ಜನಕ್ಕೆ ಬಿಟ್ಟ ವಿಚಾರ.
ಮೇಡಮ್, ಮತ್ತೊಂದು ಕಡೆ
ಈಗ ನಾವು ಪಕ್ಷದಲ್ಲಿ ನಿರ್ಧಾರ ತಗೊಂಡು ನಾವು ಕ್ಯಾಂಡಿಡೇಟ್ಗೆ, ಅದು ಪಕ್ಷಕ್ಕೆ, ಪಕ್ಷದ ಲೀಡರ್ಸ್ಗೆ ಬಿಟ್ಟ ವಿಚಾರ.
ಸ್ವಾಭಿಮಾನ ಚುನಾವಣೆ ಅಂತಂದು ಕೂಡ ಬಳಸ್ಯಾರೆ ಮೇಡಮ್ ಈ ಬಾರಿಯ ಚುನಾವಣೆ ನಡೆದ ಸ್ವಾಭಿಮಾನ ಚುನಾವಣೆ ಅಂತ.
ನೋಡಿ, ಬಿಟ್ಟು ನಾವು ಆ ಪದ ತುಂಬ ಟ್ರೆಂಡ್ ಆಗಿಬಿಟ್ಟಿದೆ ಅಲ್ಲಿ ಕಳೆದ ಎಲೆಕ್ಷನಿಂದ, ಒಳ್ಳೆ ತಾನೆ.
ಮೇಡಮ್ ಈಗ ಮೇಡಮ್ ಈಗ ಆ, ಚುನಾವಣೆ ಹತ್ರ ಬರ್ತಾ ಇದೆ, ನೀವು ಲಾಬಿ ನಡೆಸ್ತಾ ಇಲ್ಲ, ಓಕೆ, ಅದೇ ವಿಶ್ವಾಸ ಹೇಗಿದೆ ಮೇಡಮ್, ಟಿಕೆಟ್ ಸಿಗೋ ವಿಶ್ವಾಸ ನಿಮಗೆ?
ಅಂದ್ರೆ ಮೇಡಮ್,
ನೋಡಿ, ಲಾಬಿ ಅನ್ನೋ ಪದಕ್ಕೆ ನಾನು ತುಂಬ ಅಗೇನ್ಸ್ಟ್. ನಾನು ನಾನು ಲಾಬಿ ಮಾಡಲ್ಲ. ಲಾಬಿ ಮಾಡೋಕ್ಕೆ ನನಗೆ ಅವಶ್ಯಕತೆ ಇಲ್ಲ. ಯಾಕೆಂದರೆ ನನ್ನ ಪ್ರಕಾರ ನನ್ನ ಒಂದು ನಾನು ಪಾಲಿಟಿಕ್ಸಿಗೆ ಬಂದಾಗ ನನಗೇನು ಇದರಲ್ಲಿ ಎಕ್ಸ್ಪೀರಿಯೆನ್ಸು ಇರಲಿಲ್ಲ. ನಾನು ಬರ್ತೀನಿ ಅಂತಲೂ ಅಂದ್ಕೊಂಡು ಬಂದಿಲ್ಲ. ಇಲ್ಲ ಇಲ್ಲಿ ಏನೇನೋ ಆಕಾಂಕ್ಷೆ, ಆಸೆ ಏನೇನೋ ಆಗಿಬಿಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬಂದವಳಲ್ಲ ನಾನು. ಜನ ಆವಾಗ ನನ್ನನ್ನು ಕೇಳಿದ್ರು, ಮಂಡ್ಯದ ಜನ ಅಂಬರೀಷ್ ಅವರನ್ನು ತುಂಬ ಹೆಚ್ಚಿನ ಅಭಿಮಾನ, ಹುಚ್ಚರಂತೆ ಇದ್ದಂಥ ಅಭಿಮಾನ ಮಂಡ್ಯದಲ್ಲಿತ್ತು. ಅಂತ ಅವ್ರಿಗೆ ಅವರು ಅವ್ರ ಜಾಗದಲ್ಲಿ ನನ್ನನ್ನು ನೋಡಬೇಕು, ನಾವು ನೀವು ನಮ್ಮ ಕೈ ಬಿಡಬಾರ್ದು ಅನ್ನೋ ಒಂದು ಒತ್ತಾಯದಿಂದ ನಾನು ಬಂದವಳು. ಹಾಗೆ ನನ್ನ ಆಸೆಯಿಂದ ನಾನು ಬಂದವಳಲ್ಲ. ಬಟ್ ಬಂದ ಮೇಲೆ ನನ್ನ ಕೆಲಸ ಏನು, ಜವಾಬ್ದಾರಿಯಿಂದ ನಾನು ಮಾಡಿದ್ದೀನಿ.
ಈ ಬಾರಿ
ನನಗೆ ನನ್ನ ಗಮನದಲ್ಲಿ ಗಮನಕ್ಕೆ ಬಂದಂಥ ಇಶ್ಯೂಗಳನ್ನು ನಾನು ತಗೊಂಡು ಹೋರಾಟ ಮಾಡಿದ್ದೀನಿ. ಪ್ರತಿಯೊಂದು ವಿಷಯದಲ್ಲೂ ಫಸ್ಟ್ ಟೈಮ್ ಎಂ ಪಿ ಆಗಿದ್ರೂ, independent M P without any party support ಇದ್ರೂ ಕೆಲಸವನ್ನು ನಾನು ಅಚ್ಚುಕಟ್ಟಾಗಿ ಮಾಡಿದ್ದೀನಿ to the best of my knowledge. Perfect ಅಂತ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ, ಬಟ್ ನನ್ನ ಕೈಲಾದಷ್ಟು ಕೆಲಸ ನಾನು ಮಾಡಿದ್ದೀನಿ, ಅದನ್ನು ಪ್ರೂವ್ ಮಾಡಿದ್ದೀನಿ.
ಮೇಡಮ್, ತಾವು ಲಾಬಿ ಮಾಡಲ್ಲ ಅಂತ ಹೇಳ್ತಿದ್ದೀರಾ ಮೇಡಮ್.
ಈ ಬಾರಿ
ಒಂದ್ ಕಡೆ ಡೆಲ್ಲಿ ನಾಯಕರ ಜೊತೆಗೆ ಇಲ್ಲಿ ಪಕ್ಷ ಸಂಘಟನೆ ವಿಚಾರವಾಗಿ ಚರ್ಚೆ ಮಾಡಿದೀನಿ ಅಂತ ಹೇಳ್ತೀರಾ. ತಮ್ಮ ಭಾಷಣಗಳಲ್ಲಿ ಮಂಡ್ಯದ ಮಣ್ಣು ಬಿಡೋದಿಲ್ಲ ಅಂತ ಕೂಡ ಹೇಳ್ತಾ ಇದ್ದೀರಾ. ಒಂದು ವೇಳೆ ಇಲ್ಲಿಯ ಮೈತ್ರಿ ಟಿಕೆಟ್ ನಮ್ಗೆ ಸಿಗ್ಲಿಲ್ಲ ಅಂದ್ರೆ Sumalatha ಅವರ ನಡೆ ಏನಿರುತ್ತೆ ಮೇಡಮ್?
ಆವತ್ತು ಹೇಳ್ತೀನಿ.
ಅಂದ್ರೆ
ಅಲ್ಲ, ಸದ್ಯಕ್ಕೆ ನಿಮ್ಮ ಸ್ಪರ್ಧೆ ಲೋ- ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಕನ್ಫರ್ಮ್ ಅಂತೇಳಿ.
ಅಲ್ಲಲ್ಲ ಅಲ್ಲ, ಕನ್ಫರ್ಮ್ ಮಾಡೋದು ಬೇಕಾಗಿರೋದು ನಾನಲ್ಲ, ಕನ್ಫರ್ಮ್ ಮಾಡಬೇಕಾಗಿರೋದು ಪಾರ್ಟಿ, ಪಕ್ಷ, ಜನ. ಖಂಡಿತ ನಾನು ನನ್ನ ಸ್ಟ್ಯಾಂಡ್ ಏನು, ನನ್ನ ನಿಲುವು ನಿಲುವೇನು ಅನ್ನೋದನ್ನು ಹೇಳಿದ್ದೀನಿ. ನನಗೆ ನೀವೇ ಈಗ ಓಪನ್ ಆಗಿ ಒಂದು ಪ್ರಶ್ನೆ ನಾನು ಮಾಧ್ಯಮದವ್ರನ್ನೇ ಕೇಳ್ತೀನಿ. ಈ ಒಂದು ವರ್ಷದಿಂದಲೂ ನಿಮ್ಮ ಮಾಧ್ಯಮಗಳಲ್ಲೇ ಪ್ರತಿದಿನ ಬೆಳಗ್ಗೆ ನನ್ನನ್ನು ಕಾಂಗ್ರೆಸ್ಸಿಗೆ ಸೇರಿಸಿದ್ದೀರ, ಮಧ್ಯಾಹ್ನಕ್ಕೆ ಬಿ ಜೆ ಪಿಗೆ ಸೇರಿಸಿದ್ದೀರ, ಸಾಯಂಕಾಲಕ್ಕೆ ಬೆಂಗಳೂರು ನಾರ್ತ್ ಅಂತ ಹೇಳಿದ್ದೀರ, ನೆಕ್ಸ್ಟ್ ಡೇ ಮತ್ತೆ ಇಲ್ಲ ಅವ್ರು ಮಂಡ್ಯದಲ್ಲೇ ನಿಂತಾರೆ ಅಂತೀರ, ಇನ್ನೊಂದು ಈಗ ಹೊಸದಾಗಿ ಬೆಂಗಳೂರು ರೂರಲ್ ಅಂತಾನೂ ಬೇರೆ ಸೇರಿಸಿದ್ದೀರ, ಬೇರೆ ಒಂದು ಚಾನಲ್ ನೋಡಿದ್ರೆ ಮೈಸೂರಿಗೆ Sumalatha ಅಂತಲೂ ಹಾಕಿದ್ದಾರೆ. ಸೊ ಇಷ್ಟು ಕಡೆನೂ ಈ ರೀತಿಯ ಒಂದು ಊಹಾಪೋಹ, ಒಂದು ಸ್ಪೆಕ್ಯುಲೇಷನ್ಸು, ರೂಮರ್ಸು ಆಗ್ತಾನೆ ಬಂದಿದೆ. ಈಗ ಬೆಂಗಳೂರು ಉತ್ತರ ಅಥವಾ ಇನ್ನೊಂದು ಕಡೆ ಹೋದರೆ ಮೇ ಬಿ ನನಗೆ ಇಷ್ಟು ಚಾಲೆಂಜಸ್ ಇರಲ್ವೇನೋ. ಅದು ನನಗೆ ಕೆಲವ್ರು ಹೇಳಿದ್ದು ಮಂಡ್ಯ ಅಂದರೆ ನಿಮಗಿಲ್ಲಿ ಜೆ ಡಿ ಎಸ್ದು ಇದು ಅದು ಎಲ್ಲ ಚಾಲೆಂಜಸ್ ಇರುತ್ತೆ, ಒಂದೇ ಈಗ ಮೈತ್ರಿಲಿ ಇರೋದ್ರಿಂದ ನೀವು ನಾರ್ತ್ ಅಂತ ಹೋದರೆ ಅದು ತುಂಬ ಸುಲಭ ಅನ್ನೋ ಮಾತನ್ನು ಹೇಳಿದ್ದೀರ ಹೇಳಿದ್ದಾರೆ. ಮತ್ತು ನಾನು ಯಾಕೆ ಮಂಡ್ಯ ಅಂತಲೇ ನಾನು ಸ್ಟಿಕ್ ಆನ್ ಆಗ್ತಾ ಇದ್ದೀನಿ, ನೀವೇ ಹೇಳಿ.
ಸ್ಪಷ್ಟಪಡಿಸ್ಬಿಡಿ ಮೇಡಮ್.
ಅಲ್ಲಲ್ಲ, ನೀವು ಹೇಳಿ, ನೀವು ಸ್ಪೆಕ್ಯುಲೇಷನ್ಸ್
ಅಲ್ಲ, ಮಾಧ್ಯಮಗಳು ಮೇಡಮ್, ಮಾಧ್ಯಮಗಳು ಅಲ್ಲ ಅಲ್ಲ ಮೇಡಮ್, ಸ್ಪಷ್ಟಪಡಿಸ್ಬಿಡಿ ಮೇಡಮ್.
ಊಹ ಕೆಲವೊಂದು ಮೂಲಗಳಿಂದ ಮಾಡಿರ್ತಾರೆ
ಊಹಾ ಊಹಾ ಊಹಾಪೋಹಗಳನ್ನ ತೆರೆ ಎಳೆದ್ಬಿಡಿ ಇವಾಗ್ಲೇನೆ ಅಂತೇಳಿ.
ಬಂದಿರುತ್ತೆ ಮೇಡಮ್. ಈಗ ನೀವು ಹೇಳಿದ್ರಲ್ಲ ಮೇಡಮ್ ಸುಮ ಅಲ್ಲ ಮೇಡಮ್, ನೀವು ಹೇಳಿದ್ರಿ ಮೇಡಮ್, ಚಲುವರಾಯಸ್ವಾಮಿ ವಿಚಾರ ಹೇಳಿದಾಗ ಚಲುವರಾಯಸ್ವಾಮಿ ಕೇಳಿದಾಗ ಹೇಳ್ತೀವಿ ಅಂತ ಹೇಳಿದ್ರಲ್ಲ ಮೇಡಮ್. ನಮಗೂ ಆ ಥರ ಒಂದೊಂದು ಸೋರ್ಸ್ ಬಂದಿರ್ತವೆ ಮೇಡಮ್. ನಿಮ್ ಜೊತೆಲಿದ್ದವ್ರು ಯಾರೋ ಒಬ್ರು ಹೇಳಿರ್ತಾರೆ, ಬೇರೆ ಪಕ್ಷದವ್ರು ಹೇಳಿರ್ತಾರೆ, ನಾವು Sumalatha ಅವ್ರನ್ನ ಭೇಟಿ ಮಾಡಿದ್ವಿ ಇಲ್ಲಿಂದ ಅಂತ.
ಸರಿ ಸರಿ, ನೀವು ಅಲ್ಲಲ್ಲ, ನೀವು ಹೇಳಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನೀವು ನೀವು ಇಷ್ಟು ಸ್ಪೆಕ್ಯುಲೇಟ್ ಮಾಡೋರು ಇದನ್ನು ಸ್ಪೆಕ್ಯುಲೇಟ್ ಮಾಡಿ.
ಅದನ್ನೇ ಮೇಡಮ್, ನೀವೇ ಅದನ್ನ ತೆರೆ ಎಳೆದ್ಬಿಡಿ ಅಂತೇಳಿ.
Why does Sumalatha want to contest only from Mandya, which is more difficult ಅನ್ನೋದನ್ನು ನೀವು ಹೇಳಿ.
ಅ- ಅದಕ್ಕೆ ಕೇ- ಅದ್- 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 ಅದಕ್ಕೆ ಕೇಳ್ತಿದ್ವಿ ಮೇಡಮ್, ಮೈತ್ರಿ ಟಿಕೆಟ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡಿರುತ್ತೆ, ಏನಿರುತ್ತೆ ತಮ್ಮ ನಡೆ ಅಂತ ಮೇಡಮ್.
ಅದಕ್ಕೆ ಮೇಡಮ್ ನಾವ್ ಹೇಳಿದ್ರೆ ಊಹಾಪೋಹ ಅಂತೈತೆ ಮೇಡಮ್. ಮೇಡಮ್ ಹಂಗಲ್ಲ, ನಾವ್ ಹೇಳಿದ್ರೆ ಮತ್ತದು ಊಹಾಪೋಹ ಅಂತ ಆಗುತ್ತೆ.
ನಿಮ್ಮ ಅಲ್ಲ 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 ಅಲ್ಲ, ನೀವು ಊಹಾ, ಈಗ ನಾನು ಹೇಳಿದ್ದೀನಿ ಅಂತ ನೀವು ಊಹಾಪೋಹ ನಿಲ್ಸೋದು ಇಲ್ಲ.
ನೀವೇ ಕ್ಲಾರಿಟಿ ಕೊಟ್ಬಿಟ್ರೆ ಜನರಿಗಾಗ್ಲಿ ನಮ್ಗಾಗ್ಲಿ ಎಲ್ಲದಕ್ಕೂ ಒಂದು ಆನ್ಸರ್. ಅಲ್ಲ ಅಲ್ಲ, ಊಹಾಪೋಹ ಯಾವ ಊಹಾಪೋಹ ಇರಲ್ಲ ಮೇಡಮ್, ಒಂದು ಕ್ಲಾರಿಟಿ.
ಈಗ ಈಗ ಈ ಸ್ಟೇಟ್ಮೆಂಟ್ ಕೊಟ್ಟ ಮೇಲೂ ನೀವು ಅದಕ್ಕೆ ಬೇರೆ ಒಂದು ಹೆಡ್ಲೈನ್ ಕೊಟ್ಟು ನೀವು ಹಾಕೇ ಹಾಕ್ತೀರಾ.
ಅಲ್ಲ, ನೀವು ಕ್ಲಾರಿಟಿ ಕೊಟ್ಬಿಟ್ರೆ ಮೇಡಮ್, ನಿಮ್ ಕಾರ್ಯಕರ್ತರು
ಏನ್ ನಾವು ಊಹಾಪೋಹ ಯಾವ
ನಿಮ್ಮ ಎಲ್ಲ ಬಿದ್ದೋಗ್ಬಿಡುತ್ತೆ ಅಂತ ಮೇಡಮ್.
ಎಲ್ಲ ಕ್ಲಿಯರ್ ಆಗುತ್ತೆ ಅಂತ.
ಇರಲ್ಲ ಆಗ.
ನಿಮ್ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ, ಅಭಿಮಾನಿಗಳು.
ನಾನು ಎಷ್ಟು ಸಲ ಕ್ಲಾರಿಟಿ ಕೊಟ್ಟಿದ್ದೀನಿ. ಇದೇ ಮನೆಯಲ್ಲಿ ಲಾಸ್ಟ್ ಇಯರ್ ಅಸೆಂಬ್ಲಿ ಎಲೆಕ್ಷನ್ ನಿಂತಾಗ ಇಲ್ಲೇ ಕೂತ್ಕೊಂಡು ನಾನು ಅಷ್ಟು ಸ್ಪಷ್ಟವಾಗಿ ಒತ್ತಿ ಪ್ರತಿ ಅಕ್ಷರವನ್ನು ಒತ್ತಿ ಒತ್ತಿ ಹೇಳಿದ್ದೀನಿ. ಇನ್ನು ಅದಕ್ಕಿಂತ ನಾನು ಕ್ಲಾರಿಟಿ ಎಲ್ಲಿ ಕೊಡೋಕ್ಕೆ ಸಾಧ್ಯ?
ಮೇಡಮ್, ಕ್ಲಾರಿಟಿ
ಲಾಸ್ಟ್ ಮಾತಾಡಿದಾಗ ಮೇಡಮ್, ನಿಮ್ ಮೈತ್ರಿ ಆಗಿರ್ಲಿಲ್ಲ, ನೀವು ಪಕ್ಷಕ್ಕೆ ಸೇರ್ಕೊಳ್ತೀರಾ ಅಂತಲೂ ಗೊತ್ತಿರಲಿಲ್ಲ ಬಿಜೆಪಿಗೆ. ಈಗ ಐಕ ಪಕ್ಷಕ್ಕೆ ಬಿಟ್ಟಿದ್ದ ವಿಚಾರಗಳು ಅಂತ ಹೇಳ್ತಾ ಇದ್ದೀರಾ. ಹಾಗಾಗಿ ಒಂದಷ್ಟು ಪಕ್ಷದ ವಿಚಾರಗಳಾಗ್ಬೋದು, ನಿಮ್ಮ ವೈಯಕ್ತಿಕ ನಿಲುವುಗಳ ಏನಾಗಿರ್ಬೋದು ಅಂತ ಕ್ಯೂರಿಯಾಸಿಟಿ ಅಷ್ಟೇ ಅದು.
ಹೈಕಮಾಂಡ್ ಭೇಟಿ ಮಾಡ್ಕೊಂಡ್ ಬಂದಿದ್ದೀರಾ? ಕನ್ಫರ್ಮ್ ಮಾಡ್ಕೊ.
ನೋಡಿ, ಹೈಕಮಾಂಡ್ನ ಮೀಟ್ ಮಾಡಿದಾಗಲೂ, ಹೈಕಮಾಂಡ್ನ ನಾನು ಇದೇನು ಫಸ್ಟ್ ಟೈಮ್ ಅಲ್ಲ ಮೀಟ್ ಮಾಡ್ತಿರೋದು. ಹೈಕಮಾಂಡ್ ಜೊತೆಯಲ್ಲಿ ನನ್ನ ಚ ಟಚ್ಚಲ್ಲೇ ಇರ್ತಾರೆ, ಮಾತಾಡಿಸ್ತಾನೆ ಇರ್ತಾರೆ. ಡೆಲ್ಲಿಗೆ ನಾನು ಸೆಷನ್ಸ್ಗೆ ಹೋದಾಗಲೂ ಅಥವಾ ಕಮಿಟಿ ಮೀಟಿಂಗ್ಸ್ಗೆ ಹೋದಾಗ್ಲೂ ಎಲ್ಲರೂ ಅಲ್ಲಿ ಸಿಗ್ತಾರೆ, ಮಾತಾಡ್ತಾರೆ, ಮುಂದಿನದೇನು ಅನ್ನೋ ಅಂಥ ಕ್ಯಾಶುವಲ್ ಡಿಸ್ಕಷನ್ಸ್ ನಡೆದೇ ನಡೆಯುತ್ತೆ. ಇದೇನು ಫಸ್ಟಾಗಿ ಫಸ್ಟು ಏನೋ ದಿಢೀರಂತ ನಾನು ಹೋಗಿ ಮಾತಾಡಿಸಿದ್ದಲ್ಲ.
ಚುನಾವಣೆ ಹತ್ತತ್ರ ಭೇಟಿ ಮಾಡೋಂಥದ್ದು ಬಹಳ ಮಹತ್ವ ಪಡ್ಕೊಳ್ಳುತ್ತೆ ಅನ್ನೋಂಥದ್ದು ಮೇಡಮ್.
ಅಲ್ಲ ಅಲ್ಲ, ಆ ರೀತಿ ನಾವು ಯಾವತ್ತೂ ಪ್ರತಿಯೊಂದು ಹೆಜ್ಜೆ ಚುನಾವಣೆಯಲ್ಲಿ ಏನಾಗ್ಬೋದು, ನನ್ನ ಗತಿ ಏನಾಗ್ಬೋದು, ನನಗೇನಾದ್ರು ಸಿಗುತ್ತಾ ನನಗೇನಾದ್ರು ಸಿಗಲ್ವಾ ಅನ್ನೋ ಉದ್ದೇಶ ಇಟ್ಕೊಂಡು ನಾನು, ನನಗಿಷ್ಟ ಇಲ್ಲ ಆ ಥರ ಇರೋದು. ಬೇರೆಯವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ, ನನ್ನ ಶೈಲಿ ಅದಲ್ಲ. ಚುನಾವಣೆ ಅಥವಾ ನನಗೇ ಏನಾದರೂ ಸಿಗಲೇಬೇಕು ಅಂದರೆ ನಾನು, ನನಗೆ ಆಪ್ಷನ್ಸ್ ತುಂಬಾ ಇದೆ, ನಿಮಗೆ ಗೊತ್ತದು, ನೀವೇ ಹಾಕ್ತಿದ್ದೀರ ಅಲ್ಲಿ ಇಲ್ಲಿ ಎಲ್ಲ ಅಂತ. ನಾನು ಅದನ್ನೆಲ್ಲ ಬಿಟ್ಟು ಮಂಡ್ಯ ಅಂತ ನಾನು ಯಾಕೆ ಇನ್ಸಿಸ್ಟ್ ಮಾಡ್ತಾಯಿದ್ದೀನಿ, ಇದು ಕಷ್ಟ ಅಂತ ಗೊತ್ತು ನನಗೆ, ಚಾಲೆಂಜಿಂಗ್ ಅಂತಲೂ ಗೊತ್ತು, ಇದಕ್ಕೆ ನಾನು ಹೋರಾಡಬೇಕು ಅಂತಲೂ ನನಗೆ ಗೊತ್ತು. ಆದರೂ ನಾನು ಮಂಡ್ಯ ಅಂತ ಏನಕ್ಕೆ ಸ್ಟಿಕ್ ಆನ್ ಆಗ್ತೀನಿ ಅಂದರೆ, ನನಗೆ ಆ ಒಂದು ಆ ಋಣ ಇದೆ, ಆ ಒಂದು ಒಂದು ಎಮೋಷ್ನಲ್ ಕನೆಕ್ಷನ್ ನನಗಿದೆ ಇಲ್ಲಿ. ನನಗೆ ಮಂಡ್ಯ ಅಂದರೆ ಅಂಬರೀಷ್ ಅವ್ರು ನನ್ನ ಜೊತೆಯಲ್ಲಿ ಇದ್ದ ಹಾಗೆ ನನ್ನ ನನಗನ್ಸುತ್ತೆ, ಸ್ಪಷ್ಟವಾಗಿ ಹೇಳ್ತೀನಿ.
ಈಗ ಒಂದು ಕನ್ಫರ್ಮ್
ಇಲ್ಲಿ ಇದ್ದಾಗ ನನಗೆ ಅವ್ರು ನನ್ನ ಜೊತೆಯಲ್ಲಿ ಇದ್ದಂಗೆ ನನಗೆ ಅನಿಸುತ್ತೆ. ಅದಕ್ಕೆ ನಾನು, ಯಾಕೆಂದರೆ ಅವರು ಮಂಡ್ಯ ಬಿಟ್ಟು ಒಂದು ಸತಿ ಮಂಡ್ಯಗೆ ಅವ್ರು ಬಂದ ಮೇಲೆ ಇಷ್ಟು ಎಷ್ಟೋ ವರ್ಷಗಳು ಅವರು ಮಂಡ್ ಅಂಬರೀಷ್ ಅವ್ರಿಗೆ ಇದ್ದಂಥ ಒಂದು ಕೆರಿಸ್ಮಾಗೆ ಅವ್ರಿಗೆ ಇದ್ದಂಥ ಇಡೀ ರಾಜ್ಯದಲ್ಲಿ, ಬರೀ ಮಂಡ್ಯದಲ್ಲಿ ಅಲ್ಲ, ಎಲ್ಲೋದ್ರೂ ಅವ್ರಿಗೆ ಆ ರೀತಿಯ ಒಂದು ಅಭಿಮಾನ ಇತ್ತು. ಬಟ್ ಅವರು ಮಂಡ್ಯ ಬಿಟ್ಟು ಎಲ್ಲೂ ಹೋಗಿಲ್ಲ. ಏನಕ್ಕಂದರೆ ಆ ಒಂದು ಪ್ರೀತಿ, ವಿಶ್ವಾಸ, ಅಭಿಮಾನ ಅವ್ರಿಗಿತ್ತು. ಅದನ್ನು ಉಳಿಸ್ಕೊಂಡು ಹೋಗಬೇಕು ಅನ್ನೋ ಕಾರಣಕ್ಕೆ ತಾನೇ ನಾನು ರಾಜಕಾರಣಕ್ಕೆ ಬಂದಿದ್ದು. ಅದನ್ನು ಬಿಟ್ಟು ಹೋಗಿ ಅಂತ ನಾನು ನಾನು ಯಾಕೆ ಬಿಟ್ಟು ಹೋಗಬೇಕು?
ಮೇಡಮ್, ಬೆಂಗಳೂರು ನಾರ್ತು, ಬೆಂಗಳೂರು ರೂರಲ್ದು ಆ ಕಡೆ Sumalatha ಅವರು ತಿರುಗಿ ನೋಡೋದಿಲ್ಲ, ಬಿಜೆಪಿ ಇದು ಮಾಡೋದ್ರನ್ನು.
ಬೆಂಗಳೂರು ರೂರಲ್ ನನ್ನ ನಿಜಕ್ಕೂ ನಿಜ ಹೇಳಬೇಕು ಅಂದರೆ ಬಿ ಜೆ ಪಿಲೂ ಯಾರೂ ನನಗೆ ಆ ಪ್ರಸ್ತಾಪ ತಂದಿಲ್ಲ.
ಅಲ್ಲ, ಒಂದು ಪ್ರಶ್ನೆ ಪಡ್ತೀನಿ ಮೇಡಮ್, ಒತ್ತ ಒತ್ತಾಯ ಮಾಡಿ ಹೇಳಿದ್ರು ಕೂಡ Sumalatha ಅವ್ರಿಗೆ ಸ್ಟಾರ್ ವ್ಯಾಲ್ಯೂ ಇದೆ ಮೇಡಮ್, ಎಲ್ಲಿ ನಿಲ್ಸರು ಗೆಲ್ತಾರೆ ಅನ್ನೋಂಥದ್ದು ಅವ್ರಿಗಿರುತ್ತೆ ಮೇಡಮ್.
ಅವ್ರಿಗೆ ಗೊತ್ತಿದೆ ನನ್ನ ನಿಲುವೇನು. ಇಲ್ಲ, ನನ್ನ ನಿಲುವು ಕೇಳಿ, ನನ್ನ ಮಾತು ಕೇಳಿ, ನನ್ನ ನಿಲುವು ಏನು ಅನ್ನೋದನ್ನು ಅವ್ರಿಗೆ ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ, ಅವ್ರಿಗೂ ಗೊತ್ತಿದೆ.
ಏನ್ ಮೇಡಮ್ ನಿಮ್ಮ ನಿಲ್ಲು ಏನು ಸ್ಪಷ್ಟವಾಗಿ ತಿಳಿಸಿದ್ದೀರಾ ಮೇಡಮ್?
ನಾನು ಮಂಡ್ಯ ಮ ನೀವು ಬಿ ಜೆ ಪಿ ಇಲ್ಲಿ ಸೂಟ್ ಸೀಟು ಉಳಿಸ್ಕೋಬೇಕು, ನಾನು ಮಂಡ್ಯದಿಂದಾನೇ ನಾನು ನಿಂತ್ಕೋಬೇಕು, ಅಷ್ಟೇ ನಾನು ಹೇಳಿದ್ದೀನಿ.
ಮೇಡಮ್, ಮೈತ್ರಿ ಟಿಕೆಟ್ ಕೊಡ್ಲಿಲ್ಲ ಅಂತಂದ್ರೆ ಮತ್ತೆ ಏನಾದ್ರು ಪಕ್ಷೇತರ ಹೋಗಿ ಸ್ಪರ್ಧೆ ಮಾಡ್ತೀರಾ ಮೇಡಮ್ ಮತ್ತೊಮ್ಮೆ?
ನೋಡಿ, ಈಗ ಇದಕ್ಕೆ ತುಂಬ ಈ ಒಂದು ಮಾತು ತುಂಬಾ ಬರ್ತಾನೆ, ಬೋರಿಂಗ್ ಆಗಿಬಿಟ್ಟಿದೆ.
ಕೊನೆಯದಾಗಿ.
ಈಗ ಪಕ್ಷೇತರ ನಿಂತ್ಕೋತೀರಾ, ಕಾಂಗ್ರೆಸ್ ಸೇರ್ತೀರಾ, ಅಲ್ಲಿ ಸೇರ್ತೀರಾ, ಬೇಡ.
ಜ- ಜನ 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 ನಿರೀಕ್ಷೆ ಮಾಡ್ತೀರಾ ಮೇಡಮ್.
ನನ್ನ ನನಗೆ ಪಾಸಿಟಿವ್ ಕಾನ್ಫಿಡೆನ್ಸ್ ಇದೆ. ನಾನು ಹೇಳಿದ್ದೀನಿ ಬಿ ಜೆ ಪಿ ಈ ಸೀಟ್ನ ಉಳಿಸ್ಕೊಳ್ತಾರೆ ಅನ್ನೋ ಕಾನ್ಫಿಡೆನ್ಸಲ್ಲಿ ನಾನಿದ್ದೀನಿ. ಅದಾಗದೇ ಇದ್ದಾಗ ಮತ್ತೆ ಮಾತಾಡೋಣ, ಇವಾಗ ಯಾಕೆ?
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.